ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುತ್ತಾ ಜಿಲ್ಲಾ ಉಸ್ತುವಾರಿ ಸಚಿವರು ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿದರೆ ಈ ಒಂದು ಸಂದರ್ಭದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿ ಹಾಗೂ ಐಜಿಪಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ ಆ ಮಹಾನ್ ನಾಯಕರುಗಳ ಅವಿರತ ಪ್ರಯತ್ನದಿಂದ ಆಗಸ್ಟ್ ಹದಿನೈದು ಹತ್ತೊಂಬತ್ತು ಸ್ವಾತಂತ್ರ್ಯ ಸಿಕ್ಕಿತು ದೇಶಭಕ್ತರ ದೇಶ ಪ್ರೇಮಿಗಳ ತ್ಯಾಗ ಬಲಿದಾನದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು ಎಂಬುದು ಸತ್ಯ ಇಂತಹ ವೈವಿಧ್ಯಮಯ ದೇಶವನ್ನು ಆಳುವುದು ಹೇಗೆ ಎಂಬ ಗೊಂದಲ ಮತ್ತು ಚಿಂತೆ ಭಾರತ ದೇಶ ಅದ್ಭುತವಾಗಿರ್ತಕ್ಕಂಥ ಸಾಧಿಸಿದೆ ಈ ಒಂದು ತುಕಡಿಯ ಕರಡಿ ಕಮಾಂಡರ್ ಆಗಿ ಸೋಮಶೇಖರ್ ಅವರು ಹಾಗೂ ಒಂದನೇ ತಗಡಿ ಕಮಾಂಡರ್ ಆಗಿರ್ತಕ್ಕಂಥ ಮಹೇಶ್ ಅವರು ಇದೀಗ ಮುಖ್ಯ ಅತಿಥಿಗಳಿಗೆ ಗೌರವವೊಂದನ್ನು ಸಲ್ಲಿಸಿ ಮುನ್ನಡೆತಕ್ಕಂಥ ಒಂದು ಸಂದರ್ಭ ಎರಡನೇ ತಂಡದ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ ಎರಡನೇ ತಂಡ ನಾಗರಿಕ ಪೊಲೀಸ್ ತಂಡದ ಇಂತಿಯಾಸ್ ಪಿ ಎಸ್ ಆಜಾದ್ ನಗರ್ ಅವರು ಮುಖ್ಯ ಅತಿಥಿಗಳಿಗೆ ಗೌರವ ಸೇರಿಸ್ತಕ್ಕಂಥ ಶೀಘ್ರ ಶೀಘ್ರದಲ್ಲಿ ಮುನ್ನಡೀತಾ ಇದ್ದಾರೆ ಮೂರನೇ ತಂಡ ಗೃಹ ರಕ್ಷಕ ದಳ ತಂಡ ಈ ತಂಡದ ನಾಯಕರು ಸಿ ಎಲ್ಲಪ್ಪ ಸೀನಿಯರ್ ಪ್ಲಾಟೂನ್ ಕಮಾಂಡರ್ ಅವರು ಮುಖ್ಯ ಅತಿಥಿಗಳಿಗೆ ಗೌರವ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ ನಾಲ್ಕನೇ ತಂಡವಾಗಿ ಅಗ್ನಿಶಾಮಕ ತಂಡ ತುರ್ತು ಮತ್ತು ಅಗತ್ಯ ಸೇವೆಗಳಲ್ಲಿ ಅತ್ಯಂತ ಬಿರುಸಿನ ಮಾರ್ಚ್ ಫಾಸ್ಟ್ ಮೂಲಕ ಮುಖ್ಯ ಅತಿಥಿಗಳಿಗೆ ಗೌರವ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಕ್ತಿದ್ದಾರೆ ಆ ತಂಡವನ್ನು ನಿಂಬಾಯಿಸಿ ಬರ್ತಕ್ಕ ತಂಡ ಸರ್ಕಾರಿ ಪತ್ರದ ಜಕಾಲೆ ಎನ್ಸಿಸಿ ತಂಡ ಅದ್ಭುತವಾಗಿರ್ತಕ್ಕಂಥ ಕೈ ಚಡಕದ ಮೂಲಕ ಿದೆ ಏಳನೇ ತಂಡ ಎ ಆರ್ ಜಿ ಕಾಲೇಜ್ ತಂಡ ತಂಡದ ನಾಯಕ ಕುಮಾರ್ ಕ್ಯಾಪ್ಟನ್ ಕ್ಯಾಪ್ಟ ಅಶ್ವಿನಿ ಪಾಯಿರ್ ಅವರು ಅದ್ಭುತವಾದ ಮಾರ್ಚ್ ಫಸ್ಟ್ ಮೂಲಕ ಸಲ್ಲಿಸುತ್ತಿದ್ದಾರೆ ಒಂಬತ್ತನೇ ತಂಡ ಜೆಎಂಟಿ ಕಾಲೇಜ್ ತಂಡ ತಂಡದ ನಾಯಕಿ ಕುಮಾರಿ ಹರ್ಷಿತಾ ಮಲ್ಲಿಕಾರ್ಜುನ್ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ ಹನ್ನೊಂದನೆಯ ತಂಡ ಪಿ ಎಸ್ ಎಸ್ ಇ ಎಂಆರ್ ತೋಳ ಉಳಿಸಿಯ ತಂಡ ಈ ತಂಡದ ನಾಯಕಿ ಕುಮಾರಿ ಭಾವನಾ ಎನ್ನೇ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ ಆ ತಂಡ ಹಿಂಬಾಯಿಸಿ ಬರ್ತಕ್ಕಂಥ ಎನ್ಸಿಸಿಯ ಸೇಂಟ್ ಪಾಲ್ ಪಾಸ್ ನ ಚಂದನಶ್ರೀ ಡೋಡ್ ಕಮಾಂಡರ್ ಅವರು ಮುಖ್ಯ ಹದಿಮೂರನೇ ತಂಡ ಭಾರತ್ ಸೇವಾ ಜಿಲ್ಲಾ ತಂಡ ಈ ತಂಡದ ನಾಯಕಿ ಕುಮಾರಿ ಬಿಂದು ಹದಿನೈದನೇ ತಂಡ ಪಿ ಎಸ್ ಎಸ್ ಇ ಎಂ ಆರ್ ತೋಳಣಿಸ ತಂಡ ಎರಡು ಈ ತಂಡದ ನಾಯಕ ಕುಮಾರ್ ಮಧುಸೂದನ್ ಎಂಪಿ ಅವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ ಆ ತಂಡವರು ಹಿಂಬಾಲಿಸಿ ಬರತಕ್ಕಂಥ ಅನುಶ್ರೀ ಪ್ಲಾಟ್ ಪ್ರೊಟೆಕ್ಟ್ ಕ್ಯಾಪ್ಟನ್ ಆಗಿರ್ತಕ್ಕಂಥ ಬಿ ಎಚ್ ಪಿ ಎಸ್ ಶಾಲೆ ಇವರು ಮುಖ್ಯ ಅತಿಥಿ ಗೌರವ ಸಲ್ಲಿಸಿ ಮುಂದೆ ನಡೀತಾ ಇದ್ದಾರೆ ಹದಿನೇಳನೇ ತಂಡ ಜೈನ್ ಪಬ್ಲಿಕ್ ಸ್ಕೂಲ್ ತಂಡ ತಂಡದ ನಾಯಕಿ ಕುಮಾರಿ ಸಾಯಿ ನೈನಾ ಎಂ ಇವರು ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸಿ ಮುಂದೆ ಹೋಗುತ್ತಿದ್ದಾರೆ ಹದಿನೆಂಟು ತಂಡವಾಗಿ ಅನುಶ್ರೀ ಇರೋರು ಪ್ರೊಟೀಕ್ಯಾಟರ್ ಪಿ ಪ್ರಾಥಮಿಕ ಶಾಲಾ ತಂಡ ಈ ತಂಡದ ನಾಯಕಿ ಕುಮಾರಿ ವೇದಾ ಎಚ್ ಎಂ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ ಆ ತಂಡವು ನಿಂಬಾಯಿಸುತ್ತಿದ್ದ ಸೆಂಟ್ ಪರ್ಸ್ ಸೆಂಟರ್ಸ್ಗಳ ಶ್ರೀ ಲೇಖಾ ಕ್ಯಾಪ್ಟನ್ ಅವರು ಮಹಿಳಾ ತಂಡವನ್ನು ಅದ್ಭುತವಾಗಿ ಮುನ್ನಡೆಸಿದ್ದಾರೆ ಶ್ರೀಲೇಖರ್ ಅವರು ಇಪ್ಪತ್ತೊಂದನೇ ತಂಡ ಜವಾಹರ್ ನವೋದಯ ಶಾಲಾ ತಂಡ ಈ ತಂಡದ ನಾಯಕ ಕುಮಾರ್ ದೇವರಹಳ್ಳಿ ಯುವರಾಜ್ ಅವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ ಆ ತಂಡವನ್ನು ಇಬ್ಬಾಯಿಸಿ ತಂಡ ಪುಷ್ಪ ಮಾಲಿಂಗಪ್ಪ ಸ್ಕೂಲ್ ಪ್ರೈಮರಿ ಶಾಲೆ ತಂಡ ತಂಡದ ನಾಯಕ ಧ್ರುವ ಎಸ್ ಗೌಡರು ಕ್ಯಾಪ್ಟನ್ ಆಗಿ ಮುಖ್ಯ ಅತಿಥಿಗಳಿಗೆ ಗೌರವ ಸಲ್ಲಿಸಿದ ಈ ತಂಡದ ನಾಯಕ ಕುಮಾರ್ ತಿಪ್ಪೇಸ್ವಾಮಿ ಅವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ ಎಲ್ಲರೂ ಸಹ ಜೋರು ಚಪ್ಪಾಳೆ ಮೂಲಕ ಎಲ್ಲಾ ತಂಡಗಳಿಗೆ ಅಭಿನಂದಿಸೋಣ ಇಪ್ಪತ್ತಾರನೇ ತಂಡದ ನಾಯಕರಿಗೆ ರಶ್ಮಿ ಪ್ರಧುನ್ ಕ್ಯಾಪ್ಟನ್ ಆಗಿ ಸಿದ್ಧಗಂಗಾ ಅಯ್ಯ ಪ್ರೈಮರಿ ಸ್ಕೂಲ್ ಅನ್ನ ಮುನ್ನಡೆಸಿದರೆ ಇಪ್ಪತ್ತೇಳನೇ ತಂಡ ಕುಮಾರಿ ಪ್ರೇರಣ ಎಂ ಎಸ್ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ಸಲ್ಲಿಸಿ ಮುಂದೆ ಸಾಗುತ್ತಿದೆ ಇಪ್ಪತ್ತೆಂಟನೇ ತಂಡದ ನಾಯಕ ಗೀತಾಂಜಲಿ ಅವರು ಸೆಂಟ್ ಜಾನ್ಸ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅನ್ನು ಮುನ್ನಡೆಸಿದರೆ ಅತ್ಯಂತ ಶೀಘ್ರ ಮೂಲಕ ಮುಖ್ಯ ಅತಿಥಿಗಳಿಗೆ ಗೌರವ ಎಲ್ಲ ಕಡೆಗಳು ಆಕರ್ಷಕವಾಗಿರ್ತಕ್ಕಂಥ